Welcome back to my YouTube channel friends. ನಾನಿವತ್ತು ಒನ್ ಡೇ ಪಿಕ್ನಿಕ್ ಹೋಗಿದ್ವಿ. ಯಾವ ಪ್ಲೇಸು ಅಂತ ತೋರಿಸ್ತೀನಿ ಬನ್ನಿ. ನಿಮಗೆ ಗೊತ್ತಿದ್ದರೆ ನೀವು ಕಮೆಂಟ್ ಮಾಡಿ, ಇಲ್ಲಾಂದರೆ ನಾನು ವಿಡಿಯೋ ಎಂಡಲ್ಲಿ ಹೇಳ್ತೀನಿ. ಆ ವಿಡಿಯೋ ಕೊನೆ ತನಕ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ವಿಡಿಯೋ. ಇಲ್ಲಿ ಯುವ ಮೇರೆಡಿಯನ್ ಅಮ್ಯುಸ್ಮೆಂಟ್ ಪಾರ್ಕ್ ಅಂತ ಒಂದು ಪ್ಲೇಸ್ ಇತ್ತು. ಆ ಪ್ಲೇಸಿಗೆ ನಾವು ಹೋಗಿದ್ವಿ. ಇಲ್ಲೆಲ್ಲ ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ. ಈ ರೀತಿ ಹೊರಗಡೆ ಎಂಟ್ರೆನ್ಸಲ್ಲೇ ಈ ರೀತಿ ಇತ್ತು, ಚೆನ್ನಾಗಿತ್ತು. ಇಲ್ಲೆಲ್ಲ ಮದುವೆನೂ ಕೂಡ ಆಗುತ್ತೆ ಹೊರಗಡೆ. ಇಲ್ಲಿ ಒಳಗಡೆ ಎಂಟ್ರೆನ್ಸ್ ಹೋಗ್ಬೇಕಾದ್ರೆ ನಾವಿಲ್ಲಿ ಟಿಕೆಟ್ ತೊಗೋಬೇಕು. ಈಗ ನಮ್ಮ ಮನೆಯವರು ಟಿಕೆಟ್ ತಗೊಳಕ್ಕೆ ಹೋಗಿದ್ದಾರೆ. ಇದು ಹೊರಗಡೆ ಇರೋದೆಲ್ಲ ಪ್ಲೇಸ್ ಇದು. ಒಳಗಡೆ ಎಂಟ್ರೆನ್ಸ್ ಬಂದಿದ್ದೀವಿ ನಾವೀಗ. ಒಳಗಡೆ ನೋಡಿ ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ ಅಂದರೆ ತುಂಬಾ ಚೆನ್ನಾಗಿದೆ. ಇಲ್ಲಿ ಮಕ್ಕಳಿಗಂತೂ ಆಟ ಆಡೋಕ್ಕೆ ತುಂಬ ಎಲ್ಲ ಗೇಮ್ಸ್ಗಳಿದ್ದಾವೆ. ತುಂಬ ಖುಷಿ ಪಡ್ತಾರೆ ಮಕ್ಕಳು. ಈಗ ಸಮ್ಮರಲ್ಲ, ಹಾಗಾಗಿ ನಾವು ಮಕ್ಕಳನ್ನ ಕರ್ಕೊಂಡು ಹೋಗಿದ್ವಿ. ಇಲ್ಲಿ ಒಳಗಡೆ ಏನೆಲ್ಲ ಇದೆ ಅಂತ ನಾನು ತೋರಿಸ್ತಾ ಹೋಗ್ತೀನಿ, ನೀವು ನೋಡಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ವಿಡಿಯೋ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಆನೆ ಎಲ್ಲ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ. ರಾಧಾಕೃಷ್ಣ ಸ್ಟ್ಯಾಚ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ, ತುಂಬಾ ಖುಷಿ ಆಗುತ್ತೆ. ಮಕ್ಕಳು ತುಂಬ ಖುಷಿ ಪಡ್ತಾರೆ. ಮಿನಿ ತಾಜ್ ಮಹಲ್ ಇದೆ ನೋಡಿ ಇಲ್ಲಿ. ಮಿನಿ ತಾಜ್ ಮಹಲ್ ಮತ್ತು ಇಲ್ಲಿ ಕೆಂಪು ಕೋಟೆನೂ ಕೂಡ ಇದೆ. ಇಲ್ಲಿ ಮಕ್ಕಳಿಗೆ ಆಟ ಆಡೋಕ್ಕೆ ಗೇಮ್ಸ್ ಇದ್ದಾವೆ ಚೆನ್ನಾಗಿ. ಇಲ್ಲಿ ಕಪ್ಪೆ ಅಂತೆ. ನಾವಿಲ್ಲಿ ತಾಜ್ ಮಹಲ್ ಹತ್ರ ಫೋಟೋ ಎಲ್ಲ ತಗೊಂಡ್ವಿ. ನನ್ನ ಮಗಳು ಕೂಡ ಅಲ್ಲಿ ಹೋಗಿ ಫೋಟೋ ತೆಗೆಸ್ಕೊತಾ ಇದ್ದಾಳೆ. ತುಂಬಾ ಚೆನ್ನಾಗಿದೆ ನೋಡೋಕ್ಕೆ. ಈ ರೀತಿ ನೋಡಿ ಮಿನಿ. ಇಲ್ಲಿ ಟ್ರೈನ್ ಇದೆ ಮಕ್ಕಳಿಗೆ. ಇದು ಹೊರಗಡೆ ಆಡೋ ಗೇಮ್ಸ್. ಇನ್ನು ಒಳಗಡೆ ವಾಟರ್ ಫಾಲ್ಸ್ ಇದೆ, ಅಲ್ಲೆಲ್ಲ ತುಂಬ ಚೆನ್ನಾಗಿದ್ದಾವೆ ಗೇಮ್ಸ್ಗಳು ಆಟ ಆಡೋಕ್ಕೆ. ಎಲ್ಲ ಗೇಮ್ಸು ಆಡಿದ್ದಾರೆ ನನ್ನ ಮಕ್ಕಳು. ಇದು ಇಲ್ಲಿ ಕಪ್ಪೆ ಆಟ ಅಂತ, ಕಪ್ಪೆ ಟ್ರೈನ್ ಚೆನ್ನಾಗಿದೆ ಇದು. ಒಂಥರ ಮಜಾ ಇತ್ತು ಆಡೋಕ್ಕೆ, ತುಂಬಾ ಖುಷಿ ಆಯಿತು. ಮಕ್ಕಳಂತೂ ತುಂಬಾ ಖುಷಿಪಟ್ಟರು ಈ ಗೇಮ್ಸ್ ಎಲ್ಲ ಆಟ ಆಡಿ. ಎಷ್ಟು ಚೆನ್ನಾಗಿ ಇದ್ದಾರೆ. ಇಲ್ಲೆಲ್ಲ ನೀರಲ್ಲಿ ಆಟ ಆಡೋದು ಈಗ ವಾಟರ್ ಫಾಲ್ಸು ತುಂಬಾ ಚೆನ್ನಾಗಿದೆ ಇದೆಲ್ಲ ನೋಡೋಕ್ಕೆ, ಮಕ್ಕಳಿಗೆ ಖುಷಿ ಆಗುತ್ತೆ ನೋಡಿ. ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ ಈಗ. ರಿಫ್ಲೆಕ್ಟ್ ಮಿರರ್ ಅಂತ ಇಲ್ಲಿ ತುಂಬಾ ಚೆನ್ನಾಗಿದೆ. ಇದು ಒಂಥರ ಮೂರು ಡೋರ್ ಇರುತ್ತೆ, ಮೂರು ಯಾವ ಕಡೆ ಹೋಗ್ತಾ ಇದೀವಿ ಅಂತ ಗೊತ್ತೇ ಆಗಲ್ಲ. ಇಲ್ಲಿ ತುಂಬ ಜಾಗ ನೋಡಿ ಸ್ವಲ್ಪ ಇದೆ, ಬಟ್ ನೋಡೋಕ್ಕೆ ತುಂಬಾ ದೂರ ಇದೆ. ಅದೆಲ್ಲ ಗ್ಲಾಸ್ಗಳನ್ನು ಪೀಸ್ ಪೀಸನ್ನು ಜೋಡಿಸಿದ್ದಾರೆ. ಎಲ್ಲಿ ನೋಡಿದರೂ ಓಪನ್ ಇದೆ ಅಂತ ಅನಿಸುತ್ತೆ. ಹತ್ತಿರದಲ್ಲಿ ಹೋಗಿ ಮುಟ್ಟಿದ್ರೇ ಇಲ್ಲಿ ಡೋರ್ ಇಲ್ಲ ಅಂತ ಗೊತ್ತಾಗೋದು, ಒಂಥರ ಸಿಕ್ಕಾಕೊಂಡಂಗೆ ಆಗುತ್ತೆ.
ಇಲ್ಲಿ ನೋಡಿ, ಭಯಾನಕರವಾದಂಥದ್ದಿದೆ ಹಾರರ್ ಹೌಸ್ ಅಂತ.
ರೀ ಕೈ ಬಿಡು ಪ್ರಣೀಕ.
ತುಂಬಾ ಚೆನ್ನಾಗಿದೆ ಇದು, ಒಂಥರ ಹೆದರಿಕೆ ಆಗುತ್ತೆ ನೋಡೋಕ್ಕೆ. ನನ್ನ ಮಕ್ಕಳೆಲ್ಲ ಹೆದರ್ಕೊಂಡೇ ಬಿಟ್ಟರು. ಅವರು ಬರಲೇ ಇಲ್ಲ ಒಳಗಡೆ. ನೋಡೋಕ್ಕೆ ಸ್ವಲ್ಪ ಹೊತ್ತು ಬಂದರು, ಒಂದು 2 ನಿಮಿಷ ಬಂದರು.
ನಾನು ಮಲ್ಕೊಲೆ.
ಆಮೇಲೆ ನಾವು ಹೋಗ್ತೀವಿ ಪಪ್ಪ ಅಂತ ಬರಲೇ ಇಲ್ಲ ಒಳಗಡೆ ಅವರು. ಈ ರೀತಿ ಇದೆ ಇಲ್ಲಿ.
ಎಲ್ಲಿ ಕಾಣ್ತಿದ್ಯಾ?
ನೀವು ಸೌಂಡ್ ಕೇಳಿದ್ರೇ ಗೊತ್ತಾಗುತ್ತೆ ಯಾವ ಥರ ಭಯಾನಕರವಾಗಿದೆ ಅಂತ ಹೇಳಿ.
ಗುಂಡು ನಿಲ್ಲ.
ಬಾರ ಎದರ್ತಿಯಲ್ಲ, ರಿಯಲ್ ಇದೆ.
ಗುಂಡು ನಿಲ್ಲ.
ಬಾರ ಎದರ್ತಿಯಲ್ಲ, ರಿಯಲ್ ಇದೆ. ಇಲ್ಲ ನೋಡಿ. ಓ, ರಿಯಲಿ ಮಾಡ್ದಂಗೆ ಮಾಡ್ತಾರಲ್ಲ. ಏನೈತಿ ಇಲ್ಲಿ?
ಯಾವ ಕಡೆ ಹೋಗುದಪ್ಪ?
ಬಾ, ಇಲ್ಲಿ ಸಿಗತ್ತೆ ಬಾ. ಅಲ್ಲಿ ಡೋರ್ ಎದಕ್ಕೆ ಓಪನ್ ಇಟ್ಟಾರ ಅವರು? ಇಲ್ಲೇ ಅದ ನೋಡ್ರಿ.
ಏ ನಡಿಯಾ.
ಇದಾಗೇನೈತಿ? ಓ, ಹಾಕ ಬಾಗ್ಲ, ಹಾಕ ನೀನು, ಹಾಕ ಬಾಗ್ಲ.
ನಾವು ಮತ್ತೆ 3D ಥಿಯೇಟರ್ ನೋಡೋಕೆ ಬಂದ್ವಿ. ತುಂಬಾ ಚೆನ್ನಾಗಿರುತ್ತೆ ಇದು. ಒಂದಲ್ಲಿ ಕನ್ನಡಕ ಕೊಡ್ತಾರೆ, ಅದು ಏನು ಅದರಲ್ಲಿ ಶೋ ಆಗ್ತಿರೋದೆಲ್ಲ ಕಣ್ಣು ಮುಂದೆನೇ ಬರುತ್ತೆ. ಒಂಥರ 3D ಥಿಯೇಟರ್ ಅಂದರೆ ಕಣ್ಣಲ್ಲೇ ಚುಚ್ಚಿದಂಗೆ ಆಗುತ್ತೆ ಎಲ್ಲನೂ, ಅಷ್ಟು ಭಯಾನಕರಾಗಿರುತ್ತೆ. ಇಲ್ಲಿ ನೋಡಿ, ನೋಡೋಕ್ಕಂತ ಕೂತಿದ್ದೀವಿ ನಾವು. ಎಲ್ಲರಿಗೆ ಒಂದೊಂದು ಕನ್ನಡಕ ಕೊಟ್ಟಿದ್ದಾರೆ, ಹಾಕ್ಕೊಂಡಿದ್ದೀವಿ. ಅದೊಂಥರ ತುಂಬ ಭಯಾನಕರವಾಗಿರುತ್ತೆ ನೋಡೋಕ್ಕೆ.
ಅದೊಂಥರ ಕಣ್ಣಲ್ಲೇ ಬಂದಂಗಾಗುತ್ತೆ. ಹಾಗಾಗಿ ನನ್ನ ಸಣ್ಣ ಮಗಳು ನೋಡಲೇ ಇಲ್ಲ. ಆಮೇಲೆ ಕಣ್ಣು ಬಿಟ್ಟು ಮುಚ್ಚಿಕೊಂಡು ಕೂತ್ಕೊಂಡ್ಳು ಅವಳು. ನಾವು ನೋಡಿದ್ವಿ, ಇಲ್ಲಿ ನಿಮಗೆ ತೋರ್ಸೋಕ್ಕಾಗಲ್ಲ. ಹಾಗಾಗಿ ನೋಡಿ ಮತ್ತೆ ನಾವು ವಾಟರ್ ಫಾಲ್ಸಿಗೆ ಬಂದ್ವಿ ವಾಪಸ್ ಹೊಳ್ಳಿ. ಇಲ್ಲಿ ತುಂಬ ಎಲ್ಲ ಗೇಮ್ಸನ್ನು ಆಟ ಆಡಿದ್ವಿ. ನಮ್ಮ ಮಕ್ಕಳಂತೂ ಎಲ್ಲ ಗೇಮು ಆಟ ಆಡಿ ಖುಷಿಪಟ್ಟರು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ದೊಡ್ಡ ದೊಡ್ಡ ನನ್ನ ಮಗಳದು ನೀರಿಗೆ ಇಳಿಯೋಕ್ಕೆ ಫಸ್ಟ್ ಭಯ ಪಡ್ತಾಯಿದ್ಲು. ಆಮೇಲೆ ನೀರು ಬಿಟ್ಟು ಬರೋಕ್ಕೆ ರೆಡಿ ಇರಲಿಲ್ಲ. ಈ ಮಕ್ಕಳಿಗೆ ಅಂತ ಆಟ ಆಡೋಕ್ಕೆ ಚಿಕ್ಕ ಚಿಕ್ಕದು ಗೇಮ್ಸ್ ಎಲ್ಲ ಇದ್ದಾವೆ ಇದರಲ್ಲಿ ಆಟ ಆಡೋಕ್ಕೆ. ಮಕ್ಕಳಿಗೆ ಆಟ ಆಡೋಕ್ಕೆ ಅಂತಲೇ ಬೇರೆ ಇದೊಂಥರ ಈ ಸಮುದ್ರದ ಅಲೆಗಳು ಬಂದಂಗೆ ಬರ್ತಾ ಇರುತ್ತೆ ಇಲ್ಲಿ. ಇದೊಂಥರ ಗೇಮ್ ಇತ್ತು ಇಲ್ಲಿ. ಸಮುದ್ರದಲ್ಲಿ ಅಲೆಗಳು ಹೇಗೆ ಬರುತ್ತೆ ಆ ರೀತಿ ಅಲೆಗಳು ಬರ್ತಾ ಇರ್ತವೆ. ಆ ಸೈಡಿಗೆಲ್ಲ ಹಿಡಿಯೋಕ್ಕೆಲ್ಲ ಇದ್ದಾವೆ.
நம்ம குழந்தைங்க போட்டோ எடுத்துட்டு எடுக்கிறாங்க. எடுத்துட்டியா? உங்களை போட்டோ எடுக்கல அப்பா, உங்களை எடுக்கல, அவங்கள எடுக்கிறாரு. அது நீ குழந்தைகளை போட்டோ எடுத்துட்டு இருக்கிறேன்னு போயிட்டு இருக்குது.
ಫೋಟೋ ಕ್ಯಾಮ್ರಾ ಎರಡನ್ನೂ ಆಗಿದೆ.
Okay sir, thank you.
ನನ್ನ
<laughs>
ಓಕೆ ಫ್ರೆಂಡ್ಸ್, ಇದು ಕುಂದಾಪುರ ಹತ್ರ ಇರುವಂಥ ಕೋಟೇಶ್ವರ ಎಂಬ ಒಂದು ಪ್ಲೇಸ್. ಇದು ಒನ್ ಡೇ ಟ್ರಿಪ್ಪಿಗೆ ತುಂಬಾ ಅತ್ಯಂತ ಪ್ಲೇಸು. ಮಕ್ಕಳಿಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಒನ್ ಡೇ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದು, ಖುಷಿಯಾಗಿರ್ಬೋದು, ಮಕ್ಕಳು ಖುಷಿ ಪಡ್ತಾರೆ ಈ ಸಮ್ಮರ್ ಆಗಿರೋದ್ರಿಂದ. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Bye, thank you for watching.